ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದ ರಾಯಲ್ ಪಬ್ಲಿಕ್ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ರಾಜ್ಯ ಆರ್ಟಿಒ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಉದ್ಘಾಟಿಸಿ ಮಾತನಾಡಿ, ಮಕ್ಕಳು ತಂದೆ ತಾಯಿಯೊಂದಿಗಿಂತ ಹೆಚ್ಚಿನ ಸಮಯ ಶಿಕ್ಷಕರೊಂದಿಗೆ ಶಾಲೆಯಲ್ಲಿ ಕಳೆಯುತ್ತಾರೆ. ಮಕ್ಕಳ ಮೇಲೆ ಶಿಕ್ಷಕರು ಪ್ರಭಾವ ಬೀರುವುದರಿಂದ ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವಂತೆ ಹೇಳಿದರು. ಮಕ್ಕಳಿಗೆ ಪಠ್ಯಕ್ರಮ ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆ ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಪಾಲ್ಗೊಂಡು ಉನ್ನತ ವ್ಯಾಸಂಗ ಪಡೆದು ಸಮಾಜಕ್ಕೆ ಮಾದರಿಯ ಪ್ರಜೆಗಳಾಗಿ ಹೊರಹೊಮ್ಮಬೇಕು ಎಂದು ತಿಳಿಸಿದರು.
ಚಟುವಟಿಕೆಯನ್ನ ಅನಾವರಣ ಮಾಡಿದ್ದಾರೆ. ಒಂದು ಶಾಲೆ, ಒಂದು ಸಂಸ್ಥೆ, ಆ ಸಂಸ್ಥೆಯನ್ನ ನಡೆಸಬೇಕಾದ್ರೆ ನೀವೆಲ್ಲ ಬಂದಿರತಕ್ಕಂಥ ಪೋಷಕರು ನಿಮ್ಮ ಮಕ್ಕಳನ್ನ ಸಾಕೋದಿಕ್ಕೆ, ಸಲುವುದಕ್ಕೆ, ಅವ್ರನ್ನ ದೊಡ್ಡವ್ರನ್ನ ಮಾಡೋದಕ್ಕೆ, ಅವ್ರಿಗೆ ವಿದ್ಯಾವಂತಿಕೆಯನ್ನು ಕೊಡಿಸೋದಕ್ಕೆ ಎಷ್ಟು ಕಷ್ಟಪಡ್ತೀರೋ ಅದರ 10 ಪಟ್ಟು ಪರಿಶ್ರಮ ಒಂದು ಶಿಕ್ಷಣ ಸಂಸ್ಥೆ ನಡೆಸುವಂತವ್ರಿಗಿದೆ. ಒಬ್ಬ ಬಡ ರೈತ ಬೋರ್ವೆಲ್ ಇಲ್ಲದೆ ಬೆಳೆ ಬೆಳೆದಾಗ ಆಕಾಶ ಹೆಂಗ್ ನೋಡ್ತಾ ಇರ್ತಾನೋ ಆ ರೀತಿನಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥವ್ರು ನಮ್ಮ ಶಾಲೆಯ ಮಕ್ಕಳು ಪ್ರತಿಭಾವಂತರಾಗಬೇಕು, ಅದರಲ್ಲಿ ರ್ಯಾಂಕ್ ಗಳಿಸ್ಬೇಕು, ನಮ್ಮ ಶಾಲೆಗೆ ಹೆಚ್ಚು ಉತ್ತಮವಾದಂತ ಅಂಕ ಬರಬೇಕು, ಉತ್ತೀರ್ಣರಾಗಬೇಕು ಅನ್ನೋಂಥ ಒಂದು ಇರಾದೆ ಅವರಲ್ಲಿ ಇರ್ತದೆ. ಆದರೆ ನನ್ನ ಅಭಿಪ್ರಾಯದಲ್ಲಿ ಒಂದ್ ಎರಡು ಮಾತು ಮಾತ್ರ ಮಾತಾಡ್ತೀನಿ. ಪಠ್ಯ ಚಟುವಟಿಕೆ, ಪಠ್ಯೇತರ ಚಟುವಟಿಕೆ. ಪಠ್ಯ ಚಟುವಟಿಕೆಯಲ್ಲಿ ಪರೀಕ್ಷೆ ಅವ್ರನ್ನ ಇವ್ಯಾಲ್ಯೂಯೇಟ್ ಮಾಡುತ್ತೆ. ಪಠ್ಯೇತರ ಚಟುವಟಿಕೆ ಈ ಶಾಲಾ ವಾರ್ಷಿಕೋತ್ಸವ, ಇಲ್ಲಿ ಯಾರು ಕಾರ್ಯಕ್ರಮನ ಕೊಟ್ಟು ಚಪ್ಪಾಳೆ ಗಿಟ್ಟಿಸ್ತಾರೋ ಅವರು ರ್ಯಾಂಕ್ ಪಡ್ಕೊಂಡಂಗೆ ಪಠ್ಯೇತರ ಚಟುವಟಿಕೆಯಲ್ಲಿ. ಆ ಪಠ್ಯೇತರ ಚಟುವಟಿಕೆಯ ಇವ್ಯಾಲ್ಯೂಯೇಟ್ ಮಾಡ್ತಕ್ಕಂಥ ಒಂದು ವೇದಿಕೆ ಅಂದ್ರೆ ಶಾಲಾ ವಾರ್ಷಿಕೋತ್ಸವ. ನಮ್ಗಳಿಗೆ ಎಲ್ಲರಿಗೂ ಕೂಡ ಅಂತ ಅವಕಾಶ ಸಿಕ್ಲಿಲ್ಲ. ಆದ್ರೆ ಇವತ್ತಿನ ಶಾಲಾ ಮಕ್ಕಳುಗಳಿಗೆ ವಾರ್ಷಿಕೋತ್ಸವ ನಿಜಕ್ಕೂ ಒಂದು ದಸರಾದಲ್ಲಿ ಯುವ ದಸರಾ ಮಾಡಿದ ರೀತಿಯಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಾಡ್ಕೊಡ್ತಾ ಇರ್ತಕ್ಕಂಥವರಿಗೆ, ಅದನ್ನ ಪ್ರೋತ್ಸಾಹ ಮಾಡ್ತಾ ಇರ್ತಕ್ಕಂಥವರಿಗೆ, ಯಾಕೆ ಅಂದ್ರೆ ಇವತ್ತಿನ ಸಾಂಸ್ಕೃತಿಕ ಚಟುವಟಿಕೆಗಳು ಅಂದ್ರೆ ಹಲವಾರು ವಿಧಗಳಂತ ಚಟುವಟಿಕೆಗಳಿದೆ. ಅದರಲ್ಲಿ ಜನಪದ ಗೀತೆ ಇವತ್ತು ಮರ್ತೋಗಿದೀವಿ ನಾವು, ಸಂಸ್ಕೃತ ಮರ್ತಿದೀವಿ, ಸಾಹಿತ್ಯ ಮರಿತಾ ಇದ್ದೀವಿ, ಸಂಗೀತ ಮರಿತಾ ಇದ್ದೀವಿ, ಭರತನಾಟ್ಯ ಮರಿತಾ ಇದ್ದೀವಿ. ಈ ಪಾಶ್ಚಾತ್ಯ ನೃತ್ಯಗಳಿಗೆ ನಾವು ಆಕರ್ಷಿತರಾಗ್ತಾ ಇದ್ದೀವಿ. ಈ ಪಾಶ್ಚಾತ್ಯ ನೃತ್ಯ ಆಕರ್ಷಣೆ ಯಾವ ರೀತಿ ಇದೆ ಅಂದ್ರೆ, ಹಿಂದಿನ ಕಾಲದಲ್ಲಿ ಮೊಬೈಲ್ ಅನ್ನೋ ಸಂಸ್ಕೃತಿ ಇರಲಿಲ್ಲ, ದೂರವಾಣಿ ಇರಲಿಲ್ಲ. ಆದ್ರೆ ಇವತ್ತು ಮೊಬೈಲ್ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳಿಲ್ಲ ಅನ್ನಂಗಾಗಿದೆ. ಹಾಗಾಗಿ ಹೆಚ್ಚು ಹೆಚ್ಚು ನಮ್ಮ ಶಿಕ್ಷಣ ಸಂಸ್ಥೆಯವರು, ಶಿಕ್ಷಕರುಗಳು ಮತ್ತೆ ಉಳಿಕೆ ಎಲ್ಲ ಜನಗಳು ಕೂಡ ನಮ್ಮ ದೇಶೀಯ ಸಂಸ್ಕೃತಿಗಳಾದಂಥ ಜನಪದ ಸಾಹಿತ್ಯ, ಸಂಗೀತ, ಭರತನಾಟ್ಯ ಎಲ್ಲವುದರ ಜೊತೆಗೆ ಪಠ್ಯಗಳ ಜೊತೆನಲ್ಲಿ ಅದು ಕೂಡ ಅಳವಡಿಸಲಿ. ಆ ಉತ್ತಮವಾದಂಥ ಒಂದು ನಮ್ಮ ಸಂಸ್ಕಾರ ಉಳಿಯೋ ದಿಕ್ಕಿನಲ್ಲಿ ಎಲ್ಲರೂ ಕೂಡ ಹೆಜ್ಜೆ ಇಡಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಮಾತನಾಡಿ, ಮಕ್ಕಳು ಈಗಿನಿಂದಲೇ ಶಿಸ್ತು ಕ್ರಮವನ್ನು ಅನುಸರಿಸಬೇಕು. ಯಾವುದೇ ಕೆಟ್ಟ ಚಟಗಳಿಗೆ ತುತ್ತಾಗದೆ ಕೆಟ್ಟ ಚಟಗಳಿಂದ ದೂರ ಉಳಿಯಬೇಕು. ಅಲ್ಲದೆ ತಮ್ಮ ತಂದೆ ತಾಯಿಯರನ್ನು ಗೌರವಿಸುವುದನ್ನು ಮೈಗೂಡಿಸಿಕೊಂಡು ಸಮಾಜಕ್ಕೆ ಮಾದರಿಯಾಗಬೇಕು. ಎಲ್ಲರೂ ತಮ್ಮ ಶಿಕ್ಷಣವನ್ನು ಮುಗಿಸಿಕೊಂಡು ದೇಶಕ್ಕೆ ಒಳ್ಳೆಯ ಪ್ರಜೆಗಳಾಗಬೇಕು ಎಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು.
ಒತ್ತಾಯ ಮಾಡ್ತಾರೆ, ಹೊಡಿತಾರೆ ಅಂತ. ಅದಕ್ಕೆಲ್ಲ ರೀಸನ್ ಏನು ಅಂತ ಹೇಳ್ಬೇಕಾದ್ರೆ, ಮುಖ್ಯವಾಗಿ ಮನೆಯಲ್ಲಿ ಏನು ಸಿಗ್ಬೇಕೋ ಆ ಶಿಕ್ಷಣ ಸಿಗ್ತಾ ಇಲ್ಲ. ನಮ್ಮ ದೇಶದಲ್ಲಿ ಒಂದು ಸಂಸ್ಕೃತಿ ಇದೆ, ಹೇಳಿದ್ದಾರೆ ಗಣೇಶ ಮತ್ತೆ ಮುರುಗನ್ ಷಣ್ಮುಖನಿಗೆ ಈಶ್ವರ ಒಂದು ಚಾಲೆಂಜ್ ಕೊಡ್ತಾರೆ, ವಿಶ್ವ ಭ್ರಮಣ ಮಾಡಿ ಬನ್ನಿ ಅಂತ. ಆಗ ಷಣ್ಮುಖ ನವಿಲನೇರಿ ಹೋದ್ರೆ ಗಣಪತಿ ಏನ್ ಮಾಡ್ತಾರೆ, ತಂದೆ ತಾಯಿಗೆ ಮೂರು ಸುತ್ತು ಬಂದು ಕಾಲಿಡ್ತಾರೆ. ಇದು ನಮ್ಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಈ ಕತೆ ಕೇಳ್ತೀವಿ, ಗಣೇಶನ ಆರಾಧನೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ತಂದೆ ತಾಯಿಗಳು ಇದನ್ನ ಹೇಳಿಕೊಡ್ತಾ ಇಲ್ಲ. ಮಕ್ಕಳಿಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ತಂದೆ ತಾಯಿಗಳಂದ್ರೆ ಹಣ ಕೊಡುವ ತೈಲಿ ಆಗಿದ್ದಾರೆ. ಇದನ್ನು ಬದಲಾಯಿಸಬೇಕು. ಅವರಿಗೆ ತಂದೆ ತಾಯಿಯ ಮಹತ್ವ ಹೇಳ್ಕೊಡ್ಬೇಕು, ಜೊತೆಗೆ ತಂದೆ ತಾಯಿ ಕೂಡ ಮಾದರಿಯಾಗಿರ್ಬೇಕು. ಇನ್ನೂ ಒಂದು ಹೇಳ್ತೀನಿ, ಊರಿನವರನ್ನೆಲ್ಲ ಮೆಚ್ಚಿಸ್ತಿದ್ರು ಪರವಾಗಿಲ್ಲ, ತಂದೆ ತಾಯಿಗಳು ಕನಿಷ್ಠ ಮಕ್ಕಳನ್ನು ಜೊತೆಗೆ ಅವರ ತಂದೆ ತಾಯಿಗಳು ಹೊಗಳುವ ರೀತಿಯಲ್ಲಿ, ಅವರ ಫ್ಯಾಮಿಲಿ ಹೊಗಳುವ ರೀತಿಯಲ್ಲಾದ್ರೂ ಬದಲಾಗಿದ್ರೆ ಅದು ಕೂಡ ದೇಶದ ಆಸ್ತಿ ಆಗಕ್ಕೆ ಸಾಧ್ಯ ಆಗತ್ತೆ.
ಇದೇ ಸಂದರ್ಭದಲ್ಲಿ ಆರ್ಟಿಒ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ರೇವತಿಯವರಿಗೆ ಶಾಲೆಯ ವತಿಯಿಂದ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕವೃಂದದವರು, ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ಸಾರ್ವಜನಿಕರು ಇದ್ದರು.